ಓಕೆ ಫಸ್ಟ್ ನಾನು ನಿಮ್ಮ ಕ್ವೆಶನ್ಗೆ ಆನ್ಸರ್ ಮಾಡ್ತೀನಿ ಬೇರೆ ಯಾರು ಬಂದಿಲ್ಲ ಇಲ್ಲಿ ಸಂಗೀತ ನಿರ್ದೇಶಕರು ಅಂತ ಒಂದು ಪ್ರಶ್ನೆ ಕೇಳಿದ್ರಿ ನೀವು ಈ ವಿಷಯ ನಡೆದ ಮೇಲೆ ನಾನು ಪ್ರವೀಣ್ ಸರ್ ಮತ್ತು ಅಧ್ಯಕ್ಷರು ನಮ್ಮ ಹತ್ರ ಮಾತಾಡಿ ಈ ಥರ ನಡೆದಕ್ಕೆ ಇದಕ್ಕೆ ಯಾವ ಥರ ಕ್ರಮ ಕೈ ತಗೊಳ್ಬೇಕಂತ ಕೇಳಿದಾಗ ಅವರು ನಮ್ಮ ಅಸೋಸಿಯೇಷನ್ ನಾವು ಎಲ್ಲ ಥರನೂ ಡಿಸ್ಕಸ್ ಮಾಡಿ ನಮ್ಮ ಅಧ್ಯಕ್ಷರು ಸಾಧು ಕೋಕ್ಲ ಅವರು ಇದ್ದರು ಹರಿಕೃಷ್ಣ ಅವರು ಅವರು ಸೇರಿದಂತೆ ಎಲ್ಲರ ಥರನೂ ಮಾತಾಡಿದ್ದೀವಿ ನಾವು ಮಾತಾಡಿದ್ಮೇಲೆ ಇವತ್ತು ಎಲ್ಲರೂ ಬಂದು ಆಗಲಿಲ್ಲ ಆದರೆ ಅವ್ರನ್ನ ನಾನು ರೆಪ್ರೆಸೆಂಟ್ ಮಾಡಿ ಆಸ್ ಅ ಸೆಕ್ರೆಟರಿ ಆಫ್ ದ ಅಸೋಸಿಯೇಷನ್ ನಾನು ಮಾತಾಡ್ತಾ ಇದ್ದೀನಿ ನಾನು ಹೇಳ್ತಾ ಇರೋದು ಅವ್ರ ಹತ್ರ ಏನು ಡಿಸ್ಕಸ್ ಮಾಡಿ ಎಲ್ಲರ ಒಪಿನಿಯನ್ ಏನಿದೆ ಅದನ್ನ ಇಟ್ಕೊಂಡು ನಾನು ಡಿಸ್ಕಸ್ ಮಾಡ್ತಾಯಿದ್ದೀನಿ ಒಪಿನಿಯನ್ ಏನಂತಂದರೆ ಖಂಡಿತ ಕನ್ನಡಕ್ಕೆ ಅವಮಾನ ಮಾಡಿದವ್ರನ್ನ ನಾವು ಯಾವುದೇ ರೀತಿ ಪ್ರೋತ್ಸಾಹ ಮಾಡೋದು ತಪ್ಪು ಬರೀ ನಮ್ಮ ಅಲ್ಲ ನಮ್ಮ ಕನ್ನಡ ಪ್ರೇಮಿಗಳು ಕನ್ನಡ ಚಿತ್ರ ಪ್ರೇಮಿಗಳು ಅವರು ಕೂಡ ಯಾರನ್ನೂ ಇದನ್ನು ಎನ್ಕರೇಜ್ ಮಾಡ್ಬೋದು ಬರೀ ನಾವು ಅವರಿಗೆ ನಾನ್ ಕೋಪ್ರೇಷನ್ ಕೊಟ್ಟರೆ ಸಾಲದು ಇಡೀ ಚಿತ್ ಚಿತ್ರರಂಗ ಜೊತೆಗೆ ಚಿತ್ರ ಪ್ರೇಮಿಗಳು ಎಲ್ಲ ಸೇರಿ ನಾನ್ ಕೋಪರೇಷನ್ ಮಾಡಬೇಕು ಜೊತೆಗೆ ಅವರು ಹೇಳ್ದಂಗೆ ಒಂದು ಪಾಯಿಂಟ್ ಇದೆ ಆಡಿಯೋ ಕಂಪ್ನಿ ಅವ್ರೂ ಪ್ರೆಷರ್ ಇರುತ್ತೆ ಮತ್ತು ಸರ್ ಹೇಳ್ದಂಗೆ ಡೆಫಿನೆಟ್ಲಿ ಒಂದು ಸಾಂಗ್ನ ಯಾರು ಹಾಡಬೇಕು ಅನ್ನೋದು ಡಿಸಿಷನ್ ಮೇಯ್ನ್ಲಿ ನಾಲ್ಕು ಜನ ಇರುತ್ತೆ ಒಂದು ಸಾಂಗ್ ಕಂಪೋಸ್ ಆದಮೇಲೆ ಪ್ರೊಡ್ಯೂಸರ್ ಡಿಸಿಷನ್ ಇರುತ್ತೆ ಡೈರೆಕ್ಟರ್ ಡಿಸಿಷನ್ ಇರುತ್ತೆ ಮ್ಯೂಸಿಕ್ ಡೈರೆಕ್ಟರ್ ಸೇರಿ ಒಂದು ಡಿಸಿಷನ್ ತೊಗೊಂಡಿರ್ತಾರೆ ಇದೆಲ್ಲ ಆದಮೇಲೆ ಆಡಿಯೋ ಕಂಪ್ನಿದ್ ಒಂದು ಡಿಸಿಷನ್ ಇರುತ್ತೆ ಸೊ ಬರೀ ನಾವು ಮಾತ್ರ ನಾನ್ ಕೋಪರೇಷನ್ ಅಂದರೆ ಆಗಲ್ಲ ಇದು ನಾವೆಲ್ಲ ಸೇರಿ ಒಟ್ಟಿಗೆ ಇದೊಂದು ಡಿಸಿಷನ್ ತಗೋಬೇಕು ಅದನ್ನು ತಗೊಳ್ಳೋಣ ಅಂತ ನೀವು ಬರೋಕ್ಕೆ ಒಂದು ಹತ್ತು ನಿಮಿಷಕ್ಕೆ ಮುಂಚೆ ನಮ್ಮ ಇಲ್ಲಿ ಮೀಟಿಂಗ್ ನಡೆದ ನಡೆದಿದ್ರಲ್ಲಿ ನಾವುಗಳು ಅದನ್ನು ಡಿಸ್ಕಸ್ ಮಾಡಿದ್ದೀವಿ ಆಮೇಲೆ ಜೊತೆಗೆ ನಮ್ಮ ವಾಣಿಜ್ಯ ಮಂಡಳಿ ಚೇಂಬರ್ ಕಡೆಯಿಂದ ಏನು ಫೈನಲ್ ಡಿಸಿಷನ್ ತೊಗೊತಾರೆ ಅನ್ಕಂಡೀಷ್ನಲ್ ಅಪಾಲಜಿ ಬರೋವರೆಗೂ ಸದ್ಯಕ್ಕೆ ನಾವು ಇವಾಗ ಅವರನ್ನು ನಾನ್ ಕೋಆಪರೇಷನ್ ಇದರಲ್ಲಿ ಇಡಬೇಕು ಅಂತಂದ್ಬಿಟ್ಟು ಡಿಸಿಷನ್ ತೊಗೊಂಡಿರೋದ್ರಿಂದ ನಮ್ಮ ಸಂಘದಿಂದ ಕಂಪ್ಲೀಟ್ ಕೋಆಪರೇಷನ್ ಇದರಲ್ಲಿರುತ್ತೆ ಸರ್ ಈಗ ನೀವು ಯಾವ್ಯಾವ ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಮಾತಾಡಿದ್ರಿ ಸೊ ಇದಕ್ಕೆ ಒಂದ್ ವೇಳೆ ಅಂದ್ರೆ ಕೆಲವರು ಬೇಕು ಅನ್ನೋಂತ ವಿಚಾರದಲ್ಲಿದ್ರೆ ಅದಕ್ಕೆ ಯಾವ ರೀತಿ ಇಲ್ಲಿ ನಾವು ನಿನ್ನೆ ಡಿಸ್ಕಸ್ ಮಾಡಿದ್ರಲ್ಲಿ ಆಲ್ಮೋಸ್ಟ್ ಅಬೌಟ್ ಏಯ್ಟಿ ಫೈವ್ ಟು ನೈಂಟಿ ಪರ್ಸೆಂಟ್ ನಾನು ಬರೀ ಮ್ಯೂಸಿಕ್ ಡೈರೆಕ್ಟರ್ ಡೈರೆಕ್ಟರ್ಸ್ ಬಗ್ಗೆ ಮಾತಾಡ್ತಿಲ್ಲ ನಮ್ಮ ಸಂಘದಲ್ಲಿ ಮ್ಯೂಸಿಕ್ ಡೈರೆಕ್ಟರ್ಸ್ ಇದ್ದಾರೆ ಮ್ಯೂಸಿಷಿಯನ್ಸ್ ಇದ್ದಾರೆ ಸಿಂಗರ್ಸ್ ಇದ್ದಾರೆ ಎಲ್ಲರೂ ಇದ್ದಾರೆ ಇದರಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಯಾರಿದ್ದಾರೆ ಎಲ್ಲರೂ ಇದಕ್ಕೆ ಏನು ನಾವು ಅವ್ರಿಗೆ ನಾನ್ ಕೋಆಪರೇಷನ್ ಮಾಡಬೇಕಂತ ಹೇಳ್ತಾ ಇದ್ರೆ ಅದಕ್ಕೆಲ್ಲ ಸಪೋರ್ಟ್ ಎಲ್ಲರದ್ರೂ ಇದೆ ಅಂದರೆ ಫಿಲ್ಮ್ ಚೇಂಬರ್ ಅದು ಯಾವಾಗಲೂ ಅವ್ರ ಸಂಪರ್ಕ ಕೆಲಸ ಮಾಡಿದ್ರು ಈ ವಿಚಾರವಾಗಿ ನಿಮ್ಮ ಮೂಲಕ ಫಿಲ್ಮ್ ಚೇಂಬರ್ ಸೋನು ನಿಗಮ ಹತ್ರ ಮಾತಾಡೋಕ್ಕೆ ಏನಾದರೂ ಮಾಡೋಕ್ಕಾಗಲ್ಲ ಈಗ ಪ್ರಯತ್ನ ಮಾಡ್ಲತ್ತಲ್ಲ ಪ್ರಯತ್ನ ಮಾಡಿದರೆ ಅವರು ಸಂಪರ್ಕಕ್ಕೆ ಸಿಗಬಾರ್ದು ಅಂದಾಗ ಏನು ಮಾಡೋಕ್ಕಾಗುತ್ತೆ ಈಗ ಫಾರ್ ಎಕ್ಸಾಂಪಲ್ ನಾನು ನಾನು ಯಾರ ಕೈಗೂ ನಾನು ಏನು ಮಾಡ್ತೀನಿ ಸ್ವಿಚ್ ಆಫ್ ಮಾಡ್ಕೊಂಡು ಕುತ್ಕೋತೀನಿ ಹಂಗೆ ನಡೆದಾಗ ಯಾರು ಬಂದು ಕಾಂಟ್ಯಾಕ್ಟ್ ಮಾಡೋಕ್ಕಾಗುತ್ತೆ ನನ್ನ ಇನ್ನೊಂದು ವಿಚಾರ ಕೇಳಿ ಬರ್ತಾ ಇದ್ದು ಅಂದ್ರೆ ಸೋನು ನಿಗಮ್ ಹತ್ರ ಹಾಡಿಸ್ಬೇಕು ಅಂದ್ರೆ ಐದ್ ದಿವಸ ಒಂದು ವಾರ ಒಂದು ತಿಂಗಳು ಕಾಯಬೇಕು ಬಾಂಬೆಗೆ ಹೋಗ್ಬೇಕು ಈ ತರದೆಲ್ಲ ಅನುಭವಿಸಿದಾರೆ ನಿರ್ಮಾಪಕಗಳೆಲ್ಲ ಹೆಂಗ ಅವರು ಹಾಡಿಸೋ ಪ್ರೊಸೀಜರ್ ಹೆಂಗೆ ಅದು ಏನಂದ್ರೆ ಒಂದು ತಿಂಗಳು ಕೆಲಸ ಕೆಲಸಲಿ ಕಾಯ್ಬೇಕಾಗತ್ತೆ ಅದು ಒಂದ್ಸಲ ನಿಜವಾಗ್ಲೂ ಒಂದು ರೀಸನ್ ಇರ್ಬೋದು ಯಾಕಂತಂದ್ರೆ ಆಸ್ ಅ ಸಿಂಗರ್ ಆಸ್ ಅ ಪರ್ಫಾರ್ಮರ್ ಅವ್ರು ಯಾವುದೋ ಒಂದು ಪ್ರೋಗ್ರಾಮ್ ಹೋಗಿರ್ಬೋದು ಅದರಿಂದನೂ ಆಗುತ್ತೆ ಅದು ನಾವು ಹೇಳೋಕ್ಕಾಗಲ್ಲ ನಾವು ಕರೆದ ತಕ್ಷಣ ಅವ್ರು ಬಂದು ಹಾಡಬೇಕು ಅಂತ ನಾವು ಕೇಳೋಕ್ಕೂ ಆಗೋಲ್ಲ ಆದರೆ ನಾನಿಂಥ ಟೈಮಿಗೆ ಬರ್ತೀನಿ ಅಂತ ಹೇಳಿ ಬರದೆ ಒಂದು ಗಂಟೆ ಎರಡು ಗಂಟೆ ಹೆಚ್ಚು ಕಡಿಮೆ ಆಗೋ ಸಾಧ್ಯತೆಗಳಿರುತ್ತೆ ಟ್ರಾಫಿಕ್ ಎಲ್ಲ ಆಗ್ಬೋದು ಇದನ್ನ ಇದನ್ನು ಮೀರಿ ಕೆಲವು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಗಳಿಗೆ ನಮ್ಮ ಪ್ರೊಡ್ಯೂಸರ್ಗಳು ಡೈರೆಕ್ಟರ್ಗಳಲ್ಲಿ ಹೋಗಿ ಅನುಭವಿಸಿದರೆ ಏಟ್ ಅವರ್ಸ್ ಟೆನ್ ಅವರ್ಸ್ ಕಾಯಿಸಿರೋ ಸಿಚುಷನ್ ಕೂಡ ಇದೆ ಅಲ್ಲ ಇದು ಆಗುತ್ತೆ ಅಂದರೆ ಸುಮ್ಯ ಬರೀ ಸೌಮ್ಯ ಅವರ ಹೇಳ್ತಾ ಇಲ್ಲ ಇದನ್ನು ನಾವು ಕಂಪೇರ್ ಮಾಡ್ಕೊಂಡ್ರೆ ನಮ್ಮಲ್ಲಿರೋ ಸಿಂಗರ್ಗಳು ಅಂದರೆ ನಮ್ಮ ಕನ್ನಡ ಏನಿದ್ದಾರೆ ಪಾಪ ಅವರು ಹನ್ನೆರಡು ಗಂಟೆ ಅಂತಂದ್ರೆ ಹನ್ನೊಂದುವರೆಗೆ ಬಂದು ಕಾಯ್ತಾ ಇರ್ತಾರೆ ಸಾ ಮಾಡ್ತೀನಿ ಅಂತ